Okay, thank you.
ಈ ಯುವಕರು ಈ ಒಂದು ಟೂ ವೀಲರ್ಗೆ ಈ ಸೈಲೆನ್ಸರ್ ಹಾಕೊಂಡು ವಿಚಿತ್ರವಾದ ಸೌಂಡ್ಗಳೆಲ್ಲ ಮಾಡ್ಕೊಂಡು ರಾತ್ರಿ ಹೊತ್ತು ಆ ಹೈವೇಗಳಲ್ಲಿ, ಮೇನ್ ಮೇನ್ ರೋಡ್ಗಳಲ್ಲೆಲ್ಲ ವೀಲಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಂಥವ್ರ ಮೇಲೆ ನಮ್ಮ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಗಾಡಿಗಳನ್ನ ಇಟ್ಕೊಂಡು ಅವ್ರಿಗೆಲ್ಲ ಸ್ವಲ್ಪ ಕೇಸ್ ಬುಕ್ ಮಾಡಿ ಆ ಗಾಡಿಗಳು ಸೈಲೆನ್ಸ್ ಎಲ್ಲ ಕಿತ್ಕೊಂಡು ಈ ದಿನ ಈ DVG ಸರ್ಕಲ್ ನಲ್ಲಿ JCB ಇಂದ ಈ ಎಲ್ಲ ಸೈಲೆನ್ಸ್ಗಳನ್ನ ಇವತ್ತು ಈ ಒಂದು ಪುಡಿ ಮಾಡೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಸಾರ್ವಜನಿಕ ಯುವಕರು ಇದನ್ನ ನೋಡಿ ಮುಂದೆ ಈ ತರ ಯಾವುದೇ ಒಂದು ಅನಾಹುತಗಳಿಗೆ ಅವಕಾಶ ಕೊಡ್ದಿರ ಈ ಒಂದು ಟೂ ವೀಲರ್ಗಳನ್ನ ಅವ್ರ ಕಂಪನಿಯಿಂದ ಯಾವ ತರ ಕೊಟ್ಟಿರ್ತಾರೋ ಆ ತರ ಓಡಿಸ್ಕೊಂಡು ಒಂದು ವೇಗ ಮಿತಿಯಿಂದ ಚಾಲನೆ ಮಾಡೋದು ಉತ್ತಮ ಅಂತ ಹೇಳಿ ನಮ್ಮ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿದೆ.
ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಧನ್ಯವಾದಗಳು. ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದು ಈ ಸೌಂಡ್ ಹಾಕೊಂಡು ಪೋಖ್ರಿಗಳ ತರ, ಬೇವಾರ್ಸಿಗಳ ತರ ರೋಡ್ಗಳ ಮೇಲೆ ತುಂಬಾ ಜನರಿಗೆ ತೊಂದರೆ ಕೊಡ್ತಾ ಇದ್ರು. ಈ ಕೆಲಸ ಅವೇರ್ನೆಸ್ ಮಾಡ್ತಾ ಇರೋದು ತುಂಬಾ ಒಳ್ಳೇದವರು. ಇದೇ ತರ ಅವೇರ್ನೆಸ್ ಮಾಡ್ತಾ ಇದ್ರೆ ಮುಂದೆ ಫ್ಯೂಚರ್ ಅಲ್ಲಿ ತುಂಬಾ ಒಳ್ಳೆ ಕೆಲಸಗಳಾಗತ್ತೆ. ಇದೇ ತರ ಮಾಡ್ತಾ ಇರ್ಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು. ಸ್ವಲ್ಪ ದಿನ ಮಾಡಿದ್ರು ಬಿಟ್ಬಿಟ್ರು, ಆ ತರ ಮಾಡಿದ್ರೆ ಆಗಲ್ಲ. ಕಂಟಿನ್ಯೂ ಆಗಿ ಇದೇ ತರ ಅವೇರ್ನೆಸ್ ಮಾಡ್ತಾ ಇದ್ರೆ ಜನರಲ್ಲಿ ಒಂಥರ ಭಯ ಬರುತ್ತೆ, ಭಯದ ವಾತಾವರಣ ಬರುತ್ತೆ, ಚೆನ್ನಾಗಿರತ್ತೆ ಸರ್, ಆರಾಮಾಗಿರತ್ತೆ. ಸೌಂಡ್ ಪೊಲ್ಯೂಷನ್ ಇಂದ ತುಂಬಾ ತೊಂದರೆ ಆಗ್ತಾ ಇದೆ. ಇದೆಲ್ಲ ತುಂಬಾ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.